Hello guys, ಎಲ್ರಿಗೂ ನಮಸ್ಕಾರ. Welcome to my channel Shilpa biotutor. ಇವತ್ತಿನ ವಿಡಿಯೋನಲ್ಲಿ ನಾವು ತಿಳ್ಕೊಳ್ತಾ ಇರುವಂಥದ್ದು ಪೋಸ್ಟ್ ಫರ್ಟಿಲೈಸೇಷನ್ ಈವೆಂಟ್ನಲ್ಲಿ ಎಂಡೋಸ್ಪರ್ಮ್ ಮತ್ತು ಎಂಬ್ರಿಯೋನ ಬಗ್ಗೆ. ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಡಬಲ್ ಫರ್ಟಿಲೈಸೇಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋನಲ್ಲಿ ಡಬಲ್ ಫರ್ಟಿಲೈಸೇಷನ್ ಆದ ನಂತರದಲ್ಲಿ ಎಂಡೋಸ್ಪರ್ಮ್ ಮತ್ತು ಎಂಬ್ರಿಯೋಗಳಾಗಿ ಹೇಗೆ ಡೆವಲಪ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಒಂದು ಎಂಬ್ರಿಯೋ ಸ್ಯಾಕು ಡಬಲ್ ಫರ್ಟಿಲೈಸೇಷನ್ ಕಂಪ್ಲೀಟ್ ಮಾಡಿದ ನಂತರದಲ್ಲಿ ಅದನ್ನು ನಾವು ಫರ್ಟಿಲೈಸ್ಡ್ ಎಂಬ್ರಿಯೋ ಸ್ಯಾಕ್ ಅಂತ ಹೇಳ್ತೀವಿ. ಯಾವಾಗ ಡಬಲ್ ಫರ್ಟಿಲೈಸೇಷನ್ ಕಂಪ್ಲೀಟ್ ಆಗುತ್ತೋ ಅದರ ಸ್ಟ್ರಕ್ಚರ್ಸ್ಗಳಲ್ಲಿ ನಾವು ಪ್ರೀವಿಯಸ್ ವಿಡಿಯೋನಲ್ಲೇ ತಿಳ್ಕೊಂಡಿರೋ ಹಾಗೆ ಒಂದು ಮೇಲ್ ಗ್ಯಾಮೆಟ್ಟು ಎಗ್ ಸೆಲ್ನ ಜೊತೆಗೆ ಫ್ಯೂಸ್ ಆದಾಗ ಅದು ಝೈಗೋಟ್ ಆಗಿ ಡೆವಲಪ್ ಆಗುತ್ತೆ, ಡಿಪ್ಲಾಯ್ಡ್ ಝೈಗೋಟ್ ಆಗಿ ಡೆವಲಪ್ ಆಗುತ್ತೆ. ಮತ್ತು ಇನ್ನೊಂದು ಮೇಲ್ ಗ್ಯಾಮೆಟ್ಟು ಪೋಲಾರ್ ನ್ಯೂಕ್ಲಿಯೈನ ಜೊತೆಗೆ ಫ್ಯೂಸ್ ಆಗೋದ್ರ ಮುಖಾಂತರ ಅದು primary endosperm nucleus, triploid primary endosperm nucleus ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಯಾವಾಗ ಒಂದು ಎಂಬ್ರಿಯೋ ಸ್ಯಾಕು ಡಬಲ್ ಫರ್ಟಿಲೈಸೇಷನ್ ಕಂಪ್ಲೀಟ್ ಮಾಡಿದ ನಂತರದಲ್ಲಿ ಇನ್ನು ಮಿಕ್ಕದಂತಹ ಸೆಲ್ಸ್ ಏನಿದಾವೆ, ಆ್ಯಂಟಿಪೋಡಲ್ಸ್ ಆಗಿರಬಹುದು ಮತ್ತು ಸಿನರ್ಜಿಡ್ಸ್ಗಳಾಗಿರ್ಬೋದು, ಅವುಗಳು ಡಿಜನರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದ ನಂತರದಲ್ಲಿ ಈ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಏನಿದೆ ಇದು ನಂತರದಲ್ಲಿ ಎಂಡೋಸ್ಪರ್ಮ್ ಆಗಿ ಡೆವಲಪ್ ಆಗುತ್ತೆ. ಅದೇ ರೀತಿಯಾಗಿ ಎಂಬ್ರಿಯೋ ಸ್ಯಾಕ್ನ ಮೈಕ್ರೋಪೈಲಾರ್ ರೀಜನ್ ಏನಿದೆ, ಆ ಮೈಕ್ರೋಪೈಲಾರ್ ರೀಜನಲ್ಲೇ ಝೈಗೋಟ್ ಡೆವಲಪ್ ಆಗಿರುವಂಥದ್ದು, ಆ ಝೈಗೋಟು ಎಂಬ್ರಿಯೋ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಓಕೆ, ಮೊದಲು ನಾವು ಎಂಡೋಸ್ಪರ್ಮ್ನ ಬಗ್ಗೆ ತಿಳ್ಕೊಳ್ಳೋಣ. ಯಾವುದೇ ಒಂದು ಎಂಬ್ರಿಯೋ ಸ್ಯಾಕು ಯಾವಾಗ ಡಬಲ್ ಫರ್ಟಿಲೈಸೇಷನನ್ನು ಕಂಪ್ಲೀಟ್ ಮಾಡುತ್ತೋ ಆವಾಗ ಈ ಟ್ರಿಪ್ಲಾಯ್ಡ್ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಏನಿದೆ ಅದು ಎಂಡೋಸ್ಪರ್ಮ್ ಆಗಿ ಕನ್ವರ್ಟ್ ಆಗುತ್ತೆ, ಡೆವಲಪ್ ಆಗುತ್ತೆ. ಏನಕ್ಕೆ ಅಂತಂದರೆ ಈ ಝೈಗೋಟು ಎಂಬ್ರಿಯೋ ಆಗಿ ಕನ್ವರ್ಟ್ ಆಗೋದಕ್ಕಿಂತ ಮುಂಚೆನೇ ಒಂದು ಹಂತದಲ್ಲಿ ಈ triploid primary endosperm nucleus endosperm ಆಗಿ ಕನ್ವರ್ಟ್ ಆಗಿರುತ್ತೆ. ಕಾರಣ ಏನು ಅಂತಂದರೆ ಅದು ಝೈಗೋಟು ಎಂಬ್ರಿಯೋ ಆಗಿ ಕನ್ವರ್ಟ್ ಆಗಬೇಕು ಅಂದರೆ ಅದಕ್ಕೆ ಫುಡ್ ನ್ಯೂಟ್ರಿಷನ್ ಬೇಕು. ಆ ಫುಡ್ ನ್ಯೂಟ್ರಿಷನ್ನು ಈ ಎಂಡೋಸ್ಪರ್ಮಿಂದ ಸಿಗುತ್ತೆ. ಹಾಗಾಗಿ ಮುಂಚೆನೇ ಒಂದು ಹಂತದಲ್ಲಿ ಎಂಡೋಸ್ಪರ್ಮ್ ಆಗಿ ಕನ್ವರ್ಟ್ ಆಗುವಂಥದ್ದು. ಮೊದಲನೇದಾಗಿ ಈ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಏನಿದೆ ಅದು ಯಾವ ಸೆಂಟ್ರಲ್ ಸೆಲ್ಲಲ್ಲಿ ಇರುತ್ತೋ ಫರ್ಟಿಲೈಸೇಷನ್ ಆದ ನಂತರದಲ್ಲಿ ಆ ಸೆಂಟ್ರಲ್ ಸೆಲ್ನ ನಾವಿಲ್ಲಿ ಪ್ರೈಮರಿ ಎಂಡೋಸ್ಪರ್ಮ್ ಸೆಲ್ ಅಂತ ಹೇಳ್ತೀವಿ. ಈ ಪ್ರೈಮರಿ ಎಂಡೋಸ್ಪರ್ಮ್ ಸೆಲ್ ಏನಾಗುತ್ತೆ, ಸೀಕ್ವೆನ್ಷಿಯಲ್ ಆಗಿ ಡಿವೈಡ್ ಆಗೋದ್ರ ಮುಖಾಂತರ, ರಿಪೀಟೆಡ್ ಆಗಿ ಡಿವೈಡ್ ಆಗೋದ್ರ ಮುಖಾಂತರ ಒಂದು ರೀತಿಯಂತಹ ಟಿಶ್ಯೂ ಆಗಿ ಡೆವಲಪ್ ಆಗುತ್ತೆ. ಆ ಟಿಶ್ಯೂನ ನಾವು ಟ್ರಿಪ್ಲಾಯ್ಡ್ ಎಂಡೋಸ್ಪರ್ಮ್ ಟಿಶ್ಯೂ ಅಂತ ಕರಿತೀವಿ. ಅರ್ಥ ಆಗ್ತಾ ಇದೆಯಾ? ಸೊ ಈ ಟ್ರಿಪ್ಲಾಯ್ಡ್ ಎಂಡೋಸ್ಪರ್ಮ್ ಟಿಶ್ಯೂ ಆದಂಥದ್ದು ನಂತರದಲ್ಲಿ ಹಲವಾರು ಸೆಲ್ಸ್ಗಳನ್ನು ಒಳಗೊಂಡಿರುತ್ತೆ. ಆ ಟಿಶ್ಯೂನಲ್ಲಿ ಇರುವಂತಹ ಹಲವಾರು ಸೆಲ್ಸ್ಗಳಲ್ಲಿ ರಿಸರ್ವ್ ಫುಡ್ ಮೆಟೀರಿಯಲ್ಸ್ಗಳನ್ನು ಒಳಗೊಂಡಿರುತ್ತೆ. ಸೊ ನಾನು ಮುಂಚೆನೇ ಹೇಳಿದಾಗೆ ಈ ರಿಸರ್ವ್ ಫುಡ್ ಮೆಟೀರಿಯಲ್ಸ್ಗಳು ಎಂಡೋಸ್ಪರ್ಮ್ನ ಡೆವಲಪ್ಮೆಂಟಲ್ಲಿ ಇರೋದ್ರ ಮುಖಾಂತರ ಏನಾಗುತ್ತೆ, ಝೈಗೋಟ್ನ ಎಂಬ್ರಿಯೋ ಆಗಿ ಕನ್ವರ್ಟ್ ಮಾಡೋದಕ್ಕೋಸ್ಕರ ಫುಡ್ ನ್ಯೂಟ್ರಿಷನನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಓಕೆ, ಸೊ ಯಾವಾಗ ಈ ಎಂಡೋಸ್ಪರ್ಮು ಡೆವಲಪ್ ಆಗೋದ್ರ ಜೊತೆಗೆ ಈ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಇರುತ್ತೋ, ಈ ಪ್ರೈಮರಿ ಎಂಡೋಸ್ಪರ್ಮ್ ನ್ಯೂಕ್ಲಿಯಸ್ ಏನಾಗುತ್ತೆ, ಕಂಟಿನ್ಯೂಸ್ ಆಗಿ ಮೈಟಾಟಿಕ್ ಡಿವಿಷನ್ನ ಮುಖಾಂತರ ನ್ಯೂಕ್ಲಿಯರ್ ಡಿವಿಷನ್ಸ್ಗಳನ್ನು ಕಂಪ್ಲೀಟ್ ಮಾಡುತ್ತೆ. ಮೈಟಾಟಿಕಲಿ ನ್ಯೂಕ್ಲಿಯರ್ ಡಿವಿಷನ್ ಅನ್ನು ಕಂಪ್ಲೀಟ್ ಮಾಡುವಂಥದ್ದು ಅಂದರೆ ನ್ಯೂಕ್ಲಿಯಸ್ ಮಾತ್ರ ಡಿವೈಡ್ ಆಗುತ್ತೆ, ಕಂಪ್ಲೀಟ್ ಸೆಲ್ಲು ಡಿವೈಡ್ ಆಗಲ್ಲ. ಅದರ ಮುಖಾಂತರ ಕಂಟಿನ್ಯೂಸ್ ಆಗಿ ಸೀಕ್ವೆನ್ಷಿಯಲ್ ಆಗಿ ನ್ಯೂಕ್ಲಿಯರ್ ಡಿವಿಷನ್ ಆಗೋದ್ರ ಮುಖಾಂತರ ಒಂದು ಹಲವಾರು ರೀತಿಯಂತಹ ನ್ಯೂಕ್ಲಿಯರ್ ಡಿವಿಷನ್ಸ್ಗಳನ್ನು, ಫ್ರೀ ನ್ಯೂಕ್ಲಿಯೈಗಳನ್ನು ಏನು ಪ್ರೊಡ್ಯೂಸ್ ಮಾಡುತ್ತೋ ಆ ಫ್ರೀ ನ್ಯೂಕ್ಲಿಯೈನ ನಾವಿಲ್ಲಿ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಅಂತ ಹೇಳ್ತೀವಿ. ಆ ಸ್ಟೇಜನ್ನ ನಾವಿಲ್ಲಿ ಏನಂತ ಕರೀತಾ ಇರುವಂಥದ್ದು ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್. ಯಾವಾಗ primary endosperm nucleus nuclear division ಆಗೋದ್ರ ಮುಖಾಂತರ ಫ್ರೀ ನ್ಯೂಕ್ಲಿಯರ್ಗಳಾಗಿ ಕನ್ವರ್ಟ್ ಆಗುತ್ತೋ ಆ ಸ್ಟೇಜನ್ನು ನಾವಿಲ್ಲಿ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಅಂತ ಹೇಳ್ತೀವಿ. ಅದಾದ ನಂತರದಲ್ಲಿ ಅದೇ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಏನಿರುತ್ತೆ ಅದು ಸೆಲ್ಯುಲಾರ್ ಡಿವಿಷನ್ ಅನ್ನ ನಂತರದಲ್ಲಿ ಕಂಪ್ಲೀಟ್ ಮಾಡುತ್ತೆ. ಸೆಲ್ಯುಲಾರ್ ಡಿವಿಷನ್ ಅಂತಂದ್ರೆ ಸೆಲ್ ವಾಲ್ ಫಾರ್ಮೇಷನ್ ನಂತರದಲ್ಲಿ ಆ ಫ್ರೀ ನ್ಯೂಕ್ಲಿಯರ್ಗಳಿದ್ದಂಥದ್ದು ಕಂಪ್ಲೀಟ್ ಸೆಲ್ಗಳಾಗಿ ಕನ್ವರ್ಟ್ ಆಗುತ್ತೆ. ಆ ಕಂಪ್ಲೀಟ್ ಆಗಿ ಸೆಲ್ಗಳಾಗಿ ಕನ್ವರ್ಟ್ ಆದ ನಂತರದಲ್ಲಿ ಅವುಗಳನ್ನು ನಾವು ಕರೆಯುವಂಥದ್ದು ಸೆಲ್ಯುಲಾರ್ ಎಂಡೋಸ್ಪರ್ಮ್ ಅಂತ, ಸೆಲ್ಯುಲಾರ್ ಎಂಡೋಸ್ಪರ್ಮ್ ಅಂತ ಕರಿತೀವಿ. ಈಗ ಈ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಮತ್ತು ಸೆಲ್ಯುಲಾರ್ ಎಂಡೋಸ್ಪರ್ಮ್ನ ನಾವು ಕ್ಲಿಯರ್ ಆಗಿ ಇನ್ನೂ ತಿಳ್ಕೊಬೇಕು ಅಂದರೆ ವಿತ್ ಎಕ್ಸಾಂಪಲ್. ಸೊ ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳೋದಾದರೆ ಅದು ಕೋಕೋನಟ್. ಸೊ ತೆಂಗಿನಕಾಯಿನಲ್ಲಿ ಎಳನೀರ್ಕಾಯಿ ಏನಿರುತ್ತೆ, ಆ ಎಳನೀರ್ಕಾಯಿನಲ್ಲಿ ನಾವೇನು ಎಳನೀರು ಕುಡಿತೀವಿ ಅದನ್ನು ಕಾಮನ್ ಆಗಿ ಇಂಗ್ಲೀಷಲ್ಲಿ ಟೆಂಡರ್ ಕೋಕೋನಟ್ ಅಂತ ಹೇಳ್ತೀವಿ. ಆ ಟೆಂಡರ್ ಕೋಕೋನಟ್ಟು ಎಳನೀರು ಮೇನಾಗಿ ಒಳಗೊಂಡಿರುವಂಥದ್ದು ಏನು ಅಂತಂದರೆ which is a free nuclear endosperm. ಎಳನೀರು ಇರುವಂಥದ್ದು ಅದೇನು ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮ್ ಆಗಿರುತ್ತೆ. ಅದೇ ಎಳ್ನೀರನ್ನ ನೀವು ನೋಡಿದಾಗ ಅದರ ಸುತ್ತ ಒಂದು ರೀತಿಯಂತಹ ಪಲ್ಪ್ ಇರುತ್ತಲ್ಲ, ಗಂಜಿ ಅಂತ ನಾವೇನು ಹೇಳ್ತೀವಿ, ಆ ಗಂಜಿಯನ್ನು ನಾವು ಕರೆಯುವಂಥದ್ದು ಸೆಲ್ಯುಲಾರ್ ಎಂಡೋಸ್ಪರ್ಮ್ ಅಂತ. ಗೊತ್ತಾಗ್ತಾ ಇದೆಯಾ? ಈ ಸೆಲ್ಯುಲಾರ್ ಎಂಡೋಸ್ಪರ್ಮ್ಗಳು ಯಾವಾಗ ಫ್ರೀ ನ್ಯೂಕ್ಲಿಯರ್ ಎಂಡೋಸ್ಪರ್ಮು ಸೆಲ್ ಆಗಿ ಕಂಪ್ಲೀಟ್ ಆಗಿ ಕನ್ವರ್ಟ್ ಆಗುತ್ತೋ ಆವಾಗ ಸೆಲ್ಯುಲಾರ್ ಎಂಡೋಸ್ಪರ್ಮ್ ಆಗುತ್ತೆ. ಅದೇ ಸೆಲ್ಯುಲಾರ್ ಎಂಡೋಸ್ಪರ್ಮ್ಸ್ಗಳು ಕೋಕೋನಟ್ನ ಒಳಗಡೆ ವೈಟ್ ಕೆರ್ನಲ್ ಅಂದರೆ ಗಂಜಿ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಈ ರೀತಿಯಾಗಿ ಡೆವಲಪ್ ಆಗೋದ್ರ ಮುಖಾಂತರ ಏನಾಗುತ್ತೆ, ಎಂಡೋಸ್ಪರ್ಮ್ಗಳು ಡೆವಲಪ್ ಆಗೋದ್ರ ಜೊತೆಗೆ ಝೈಗೋಟನ್ನ ಎಂಬ್ರಿಯೋ ಆಗಿ ಡೆವಲಪ್ ಮಾಡೋದಕ್ಕೋಸ್ಕರ ಫುಡ್ ನ್ಯೂಟ್ರಿಷನ್ನ ಪ್ರೊವೈಡ್ ಮಾಡುವಂಥದ್ದು. ಸೊ ಈಗ ನಾವು ನೆಕ್ಸ್ಟು ಎಂಬ್ರಿಯೋನ ಬಗ್ಗೆ ತಿಳ್ಕೊಳ್ಳೋಣ.
ಇವಾಗ ಎಂಬ್ರಿಯೋನ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಎಂಬ್ರಿಯೋ ಎಂಬ್ರಿಯೋ ಸ್ಯಾಕ್ನ ಒಳಗಡೆ ಮೈಕ್ರೋಪೈಲಾರ್ ರೀಜನಲ್ಲಿ ಡೆವಲಪ್ ಆಗುತ್ತೆ. ಎಲ್ಲಿ ಝೈಗೋಟ್ ಆಗಿ ಡೆವಲಪ್ ಆಗಿರುತ್ತೋ ಅದೇ ಜಾಗದಲ್ಲಿ ಝೈಗೋಟು ಎಂಬ್ರಿಯೋ ಆಗಿ ಡೆವಲಪ್ ಆಗುತ್ತೆ. ಈ ಎಂಬ್ರಿಯೋ ಡೆವಲಪ್ಮೆಂಟ್ ಏನಾಗುತ್ತಪ್ಪ ಅಂತಂದರೆ, ಮೊದಲು ಒಂದಷ್ಟು ಪ್ರಮಾಣದಷ್ಟು ಎಂಡೋಸ್ಪರ್ಮು ಡೆವಲಪ್ ಆದ ನಂತರದಲ್ಲಿ ಎಂಬ್ರಿಯೋ ಡೆವಲಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಈ ಎಂಬ್ರಿಯೋನಲ್ಲಿ ನಾವು ಎರಡು ಥರ ನೋಡ್ತೀವಿ, ಒಂದು ಮೋನೋಕಾಟಿಲಿಡನಸ್ ಎಂಬ್ರಿಯೋ, ಇನ್ನೊಂದು ಡೈಕಾಟಿಲಿಡನಸ್ ಎಂಬ್ರಿಯೋ. ಒಂದು ಎಂಬ್ರಿಯೋ ಈ ಎರಡೂ ರೀತಿಯಂತಹ ಡೈಕಾಟ್ ಮತ್ತು ಮೋನೋಕಾಟ್ ಎಂಬ್ರಿಯೋಗಳಲ್ಲಿ ಅದರ ಅರ್ಲಿ ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ ಏನಿದೆ, ಮೊದಲು ಅದು ಡೆವಲಪ್ ಆಗ್ತಾ ಇರುವಂತಹ ಸ್ಟೇಜಸ್ಗಳೇನಿದೆ ಅದು ಎರಡೂ ರೀತಿಯಂಥ ಎಂಬ್ರಿಯೋಗಳಲ್ಲೂ ಕೂಡ ಸಿಮಿಲರ್ ಇರುತ್ತೆ. ಓಕೆ, ಸೊ ಹಾಗಾಗಿ ಒಂದು ಝೈಗೋಟ್ ಇರುವಂಥದ್ದು, ಆ ಝೈಗೋಟ್ನ ನಂತರದಲ್ಲಿ ಅದು ಮತ್ತೆ ಮೈಟಾಟಿಕಲಿ ಡಿವೈಡ್ ಆಗೋದ್ರ ಮುಖಾಂತರ ಏನಾಗುತ್ತೆ, ಪ್ರೋ ಎಂಬ್ರಿಯೋ ಆಗಿ ಕನ್ವರ್ಟ್ ಆಗುತ್ತೆ. ಆ ಪ್ರೋ ಎಂಬ್ರಿಯೋ ನಂತರದಲ್ಲಿ ಗ್ಲಾಬುಲಾರ್ ಎಂಬ್ರಿಯೋ ಆಗಿ ಕನ್ವರ್ಟ್ ಆಗುತ್ತೆ. ಆ ಗ್ಲಾಬುಲಾರ್ ಎಂಬ್ರಿಯೋನ ನಂತರದಲ್ಲಿ which is inverted heart shape, ಒಂದು ರೀತಿ ಹಾರ್ಟ್ ಶೇಪ್ಡ್ ಸ್ಟ್ರಕ್ಚರ್ ಕೊಡೋದ್ರಿಂದ ಅದನ್ನು ಹಾರ್ಟ್ ಶೇಪ್ಡ್ ಎಂಬ್ರಿಯೋ ಅಂತಲೇ ಹೇಳ್ತೀವಿ. ಯಾವಾಗ ಹಾರ್ಟ್ ಶೇಪ್ಡ್ ಎಂಬ್ರಿಯೋಗೆ ಬರುತ್ತೋ ಆವಾಗ ಸಸ್ಪೆನ್ಸರ್ ರೀತಿಯಂಥ ಸ್ಟ್ರಕ್ಚರ್ಸ್ಗಳು ಡೆವಲಪ್ ಆಗೋದ್ರ ಮುಖಾಂತರ ಕೊನೆಯಲ್ಲಿ ಒಂದು ಮೆಚೂರ್ ಎಂಬ್ರಿಯೋ ಆಗಿ ಡೆವಲಪ್ ಆಗುತ್ತೆ. ಒಂದು ಎಂಬ್ರಿಯೋ ಮೆಚೂರಿಟಿಯನ್ನು ತಲುಪ್ತು, ಮೆಚೂರ್ಡ್ ಎಂಬ್ರಿಯೋ ಆಗಿ ಕನ್ವರ್ಟ್ ಆಯಿತು ಅಂತಂದರೆ ಅದಾದ ನಂತರದಲ್ಲೇ ಆ ಸೀಡ್ಸ್ಗಳು ಒಂದು ಎಂಬ್ರಿಯೋ ಮೆಚೂರ್ಡ್ ಆಯಿತು, ಕಂಪ್ಲೀಟಾಗಿ ಎಂಬ್ರಿಯೋ ಡೆವಲಪ್ ಆಯಿತು ಅಂತಂದಾಗ ಅದರಲ್ಲಿ ನಾವು ನೋಡುವಂಥದ್ದು ಎರಡು ರೀತಿ. ಮೊದಲನೇದು ಡೈಕಾಟ್ ಎಂಬ್ರಿಯೋ, ಇನ್ನೊಂದು ಮೋನೋಕಾಟ್ ಎಂಬ್ರಿಯೋ. ಮೊದಲನೇದಾಗಿ ಈ ಡೈಕಾಟ್ ಎಂಬ್ರಿಯೋ ಅಂತ ಬಂದಾಗ ಡೈಕಾಟಿಲಿಡನಸ್ ಎಂಬ್ರಿಯೋನಲ್ಲಿ ಏನೇನೆಲ್ಲ ಸ್ಟ್ರಕ್ಚರ್ಸ್ ಇರುತ್ತೆ? ಯಾವಾಗ ಒಂದು ಝೈಗೋಟು ಮೆಚೂರ್ ಎಂಬ್ರಿಯೋ ಆಗಿ ಡೆವಲಪ್ ಆಗುತ್ತೋ ಅದಾದ ನಂತರದಲ್ಲೇ ನಾವು ಎರಡು ರೀತಿಯಂಥ ಎಂಬ್ರಿಯೋಗಳನ್ನ ನೋಡೋದಕ್ಕಾಗುವಂಥದ್ದು. ಒಂದು ಡೈಕಾಟ್ ಎಂಬ್ರಿಯೋ, ಇನ್ನೊಂದು ಮೋನೋಕಾಟ್ ಎಂಬ್ರಿಯೋ. ಇದರಲ್ಲಿ ನಾವು ಮೊದಲು ಡೈಕಾಟ್ ಎಂಬ್ರಿಯೋನ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಡೈಕಾಟಿಲಿಡನಸ್ ಎಂಬ್ರಿಯೋನ ಸ್ಟ್ರಕ್ಚರ್ನ ನಾನು ಅಬ್ಸರ್ವ್ ಮಾಡೋದಾದರೆ ಅದರಲ್ಲಿ ಮೇನಾಗಿ ಏನೇನೆಲ್ಲ ಸ್ಟ್ರಕ್ಚರ್ಸ್ ಹೊಂದಿದೆ ಅಂತಂದರೆ ಒಂದು ಎಂಬ್ರಿಯೋನಲ್ ಆಕ್ಸಿಸ್ ಇರುತ್ತೆ ಮತ್ತು ಎರಡು ಕಾಟಿಲಿಡನ್ಸ್ಗಳನ್ನು ಒಳಗೊಂಡಿರುತ್ತೆ. ಇನ್ನು ಎಂಬ್ರಿಯೋ ಆಕ್ಸಿಸ್ ಅಂತ ನೋಡಿದಾಗ ಎಂಬ್ರಿಯಾನಲ್ ಇನ್ನು ಎಂಬ್ರಿಯಾನಲ್ ಆಕ್ಸಿಸ್ ಅಂತ ನೋಡೋದಕ್ಕೆ ಹೋದಾಗ the portion of embryonal axis above the level of cotyledons which terminates at plumule, ಆ ಪೋರ್ಷನನ್ನು ನಾವು ಎಪಿಕೊಟೈಲ್ ಅಂತ ಹೇಳ್ತೀವಿ. ಅಂದರೆ ಈಗಿಲ್ಲಿ ಪೂರ್ತಿ ಎಂಬ್ರಿಯೋನಲ್ ಆಕ್ಸಿಸ್ ಇದೆ. ಆ ಎಂಬ್ರಿಯೋನಲ್ ಆಕ್ಸಿಸಲ್ಲಿ ಯಾವ ಒಂದು ಭಾಗ ಕಾಟಿಲಿಡನ್ಸ್ನ ಮೇಲ್ಭಾಗ ಈ ಪೂರ್ತಿ ಭಾಗವನ್ನು ಒಳಗೊಂಡಿರುತ್ತೋ ಈ ಭಾಗವನ್ನು ನಾವೇನಂತ ಹೇಳ್ತಾ ಇದ್ದೀವಿ, ಎಪಿಕೊಟೈಲ್ ಅಂತ ಹೇಳ್ತಾ ಇದ್ದೀವಿ. ಓಕೆ, ಈ ಎಪಿಕೊಟೈಲ್ ಅನ್ನುವಂಥ ಭಾಗ ಎಲ್ಲಿವರೆಗಿರುತ್ತೆ? ಪ್ಲುಮ್ಯೂಲ್. ಈ ಪ್ಲುಮ್ಯೂಲ್ನ ನಾವು ಇನ್ನೊಂದು ಹೆಸರಲ್ಲಿ ಸ್ಟೆಮ್ ಟಿಪ್ ಅಂತ ಕರಿತೀವಿ. ಯಾಕೆಂದರೆ ಇದು ನೆಕ್ಸ್ಟು ಸೀಡ್ ಜರ್ಮಿನೇಟ್ ಆದಾಗ ಒಂದು ಹೊಸ ಪ್ಲಾಂಟ್ ಆಗಿ ಡೆವಲಪ್ ಆಗುವಾಗ ಆ ಪ್ಲಿಮ್ಯೂಲಿಂದನೇ ಸ್ಟೆಮ್ ಆಗಿ ಡೆವಲಪ್ ಆಗುವಂಥದ್ದು. ಸೊ ಹಾಗಾಗಿ ಅದನ್ನು ಸ್ಟೆಮ್ ಟಿಪ್ ಅಂತಲೂ ಕೂಡ ಕರಿತೀವಿ. ಅಲ್ಲಿವರೆಗೆ ಏನೋ ಒಂದು ಪೋರ್ಷನ್ ಇರುತ್ತೋ ಎಂಬ್ರಿಯೋನಲ್ ಆಕ್ಸಿಸ್ ಪೋರ್ಷನು, ಅದನ್ನು ಎಪಿಕೊಟೈಲ್ ಅಂತ ಹೇಳ್ತೀವಿ. ನಂತರದಲ್ಲಿ ಅದೇ ಎಂಬ್ರಿಯೋನಲ್ ಆಕ್ಸಿಸ್ನ portion which is below the level of cotyledons, ಕಾಟಿಲಿಡನ್ಸ್ಗಳಿರುವಂಥ ಕೆಳಗಿನ ಭಾಗ ಏನಿದೆ, ಈ ಕೆಳಗಿನ ಭಾಗವನ್ನು ನಾವು ಹೈಪೋಕೊಟೈಲ್ ಅಂತ ಹೇಳ್ತೀವಿ. ಈ ಹೈಪೋಕೊಟೈಲ್ ಕೂಡ ಎಲ್ಲಿವರೆಗಿರುತ್ತೆ? ರ್ಯಾಡಿಕಲ್ ರೀಜನ್ವರೆಗೆ ಮಾತ್ರ ಇರುವಂಥದ್ದು. ಇನ್ನು ಈ ರ್ಯಾಡಿಕಲ್ನ ನಾವು ಇನ್ನೂ ಒಂದು ಹೆಸರಲ್ಲಿ ರೂಟ್ ಟಿಪ್ ಅಂತ ಕರಿತೀವಿ. ಯಾಕೆಂದರೆ ಇದು ನೆಕ್ಸ್ಟು ಹೊಸ ಪ್ಲಾಂಟ್ ಆಗಿ ಬೆಳೆಯುವಾಗ ಇದು ರೂಟ್ಸ್ ಸೆಲ್ಸ್ಗಳಾಗಿ, ರೂಟ್ ಟಿಶ್ಯೂಗಳಾಗಿ, ರೂಟ್ ಬ್ರಾಂಚಸ್ಗಳಾಗಿ ಬೆಳ್ಕೊಳ್ಳುತ್ತೆ. ಸೊ ಹಾಗಾಗಿ ಇದನ್ನು ನಾವು ಇನ್ನೊಂದು ಹೆಸರಲ್ಲಿ ರೂಟ್ ಟಿಪ್ ಅಂತ ಕರಿತೀವಿ. ಅದೇ ರೂಟ್ ಟಿಪ್ ಇರುವಂಥದ್ದು ಒಂದು ರೀತಿಯಂತಹ ಕವರಿಂಗ್ ಸ್ಟ್ರಕ್ಚರನ್ನು ಒಳಗೊಂಡಿರುತ್ತೆ. ಆ ಕವರಿಂಗ್ ಸ್ಟ್ರಕ್ಚರ್ನ ಏನಂತ ಹೇಳ್ತೀವಿ ಅಂದರೆ ರೂಟ್ ಕ್ಯಾಪ್ ಅಂತ ಹೇಳ್ತೀವಿ. ಓಕೆ, ಇದಿಷ್ಟು ಡೈಕಾಟಿಲಿಡನಸ್ ಎಂಬ್ರಿಯೋನ ಸ್ಟ್ರಕ್ಚರ್ ಬಗ್ಗೆ. ಇನ್ನು ಮೋನೋಕಾಟ್ ಎಂಬ್ರಿಯೋ ಸ್ಟ್ರಕ್ಚರ್ ಅಂತ ನೋಡೋದಕ್ಕೆ ಹೋದಾಗ ಈ ಮೋನೋಕಾಟ್ ಎಂಬ್ರಿಯೋ ಸ್ಟ್ರಕ್ಚರಲ್ಲಿ ಏನೇನೆಲ್ಲ ಒಳಗೊಂಡಿದೆ ಅಂತಂದರೆ ಇದರಲ್ಲೂ ಸಹ ಎಂಬ್ರಿಯೋನಲ್ ಆಕ್ಸಿಸನ್ನು ಒಳಗೊಂಡಿದೆ. ಎಂಬ್ರಿಯೋನಲ್ ಆಕ್ಸಿಸ್ನ ಜೊತೆಗೆ ಒಂದೇ ಒಂದು ಕಾಟಿಲಿಡನನ್ನು ಒಳಗೊಂಡಿರುತ್ತೆ. ಇನ್ನು ಗ್ರಾಸ್ ಪ್ಲಾಂಟ್ಸ್ಗಳಲ್ಲಿ ಇರುವಂಥ ಎಂಬ್ರಿಯೋ, ಅದರಲ್ಲಿ ಇರುವಂಥ ಒಂದು ಕಾಟಿಲಿಡನನ್ನು ನಾವು ಸ್ಕ್ಯುಟೆಲಮ್ ಅಂತ ಹೇಳ್ತೀವಿ. ಇನ್ನು ನಂತರದಲ್ಲಿ ನಾವು ನೋಡೋದಾದರೆ ಬಿಲೋ the embryonal Axis, ಅಂದರೆ ಎಂಬ್ರಿಯೋನಲ್ ಆಕ್ಸಿಸ್ನ ಲೋಯರ್ ಎಂಡನ್ನು ನಾವು ಅಬ್ಸರ್ವ್ ಮಾಡೋದಾದರೆ ಅದರಲ್ಲಿ ರ್ಯಾಡಿಕಲ್ ಮತ್ತು ರೂಟ್ ಕ್ಯಾಪ್ ಎರಡೂ ಇರುತ್ತೆ. ಆ ರ್ಯಾಡಿಕಲ್ ಮತ್ತು ರೂಟ್ ಕ್ಯಾಪನ್ನು ಕವರ್ ಮಾಡಿರುವಂತಹ ಒಂದು ಅನ್ಡಿಫರೆನ್ಷಿಯೇಟೆಡ್ ಶೀತ್ ಏನಿದೆ ಅದನ್ನು ನಾವಿಲ್ಲಿ ಕೋಲಿಯೋರೈಸಾ ಅಂತ ಹೇಳ್ತೀವಿ. ಇನ್ನು ನಂತರದಲ್ಲಿ ಇಲ್ಲೂ ಕೂಡ above the level of scutellum ಏನಿದೆ, ಸ್ಕ್ಯುಟೆಲಮ್ನ ಅಟ್ಯಾಚ್ಮೆಂಟ್ ಏನಿದೆ, ಆ ಎಬವ್ the level of ರೀಜನನ್ನು ಪೋರ್ಷನನ್ನು ನಾವಿಲ್ಲೂ ಸಹ ಎಪಿಕೊಟೈಲ್ ಅಂತಲೇ ಹೇಳ್ತೀವಿ. ಈ ಎಪಿಕೊಟೈಲಲ್ಲಿ ಶೂಟ್ ಅಪೆಕ್ಸ್ ಇರುತ್ತೆ, ಇದ್ರ ಜೊತೆಗೆ ಲೀಫ್ ಪ್ರಿಮಾರ್ಡಿಯಾ ಸೆಲ್ಸ್ಗಳು ಕೂಡ ಇರುತ್ತೆ. ಈ ಲೀಫ್ ಪ್ರಿಮಾರ್ಡಿಯಾ ಅಂದರೆ ಏನೂ ಅಲ್ಲ, which are the prematured cells later develops as leaves. ಎಲೆಗಳಾಗಿ ನಂತರದಲ್ಲಿ ಡೆವಲಪ್ ಆಗುವಂಥ ಒಂದು ಪ್ರಿಮೆಚೂರ್ಡ್ ಸೆಲ್ಸ್ಗಳನ್ನ ನಾವಿಲ್ಲಿ ಲೀಫ್ ಪ್ರಿಮಾರ್ಡಿಯಾ ಅಂತ ಹೇಳ್ತೀವಿ. ಶೂಟ್ ಅಪೆಕ್ಸ್ ಮತ್ತು ಲೀಫ್ ಪ್ರಿಮಾರ್ಡಿಯಾಗಳನ್ನು ಸಹ ಇಲ್ಲಿ ಒಂದು ಹೋಲೋಫಾಲಿಯಾ ಸ್ಟ್ರಕ್ಚರು ಕೂಡ ಕವರ್ ಮಾಡಿರುತ್ತೆ. ಆ ಹೋಲೋಫೋಲಿಯಾ ಸ್ಟ್ರಕ್ಚರ್ನ ನಾವಿಲ್ಲಿ ಕೋಲಿಯೋಪ್ಟೈಲ್ ಅಂತ ಹೇಳ್ತಾ ಇದ್ದೀವಿ. ಇದಿಷ್ಟು structure of endosperm, dicotyledonous embryo ಮತ್ತು ಮೋನೋಕಾಟಿಲಿಡನಸ್ ಎಂಬ್ರಿಯೋಗಳ ಬಗ್ಗೆ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಮತ್ತು ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಹಾಗೆ ಯಾರ್ಯಾರಿಗೆಲ್ಲ ಈ ವಿಡಿಯೋಗಳ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಮತ್ತು ಇನ್ನೂ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ರೀತಿಯಾದಂಥ ವಿಡಿಯೋಗಳ ಬಗ್ಗೆ ಅಪ್ಡೇಟ್ಗಳನ್ನು ಪಡ್ಕೊತಾ ಇರಿ. Thank you so much for watching this video.